ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಬಣ್ಣ ಬದಲಾಯಿಸುವ ಬದುಕಿಗಾಗಿ ಒನ್ ಮಿನಿಟ್ ಪ್ಲೀಸ್, ಬರ್ದಿರೋದು ಹುಳಿಗೆರೆ ಮಲ್ಲಿಕಾರ್ಜುನ್ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ಯಾವುದು ಅಂತ ನೋಡೋಣ. ಚಾಪ್ಟರ್ನ ಹೆಸರು ಹೇಳುವ ಮೊದಲು ನಿಮ್ಮಲ್ಲಿ ಒಂದಿಷ್ಟು ಗುಣಗಳಿರಲಿ. ಹೇಳೋಕ್ ಮುಂಚೆ ಸ್ವಲ್ಪ ನಿಮ್ಮ ಹತ್ರನೂ ಆ ಕ್ವಾಲಿಟೀಸ್ ಇರ್ಲಿ ಅಂತ ಹೇಳ್ತಿದ್ದಾರೆ. ಎಲ್ಲೆಲ್ಲಿ ನಾವು ಕ್ವಾಲಿಟೀಸ್ನ ಮಿಸ್ ಮಾಡಿ ಊರವ್ರಿಗೆಲ್ಲ ಬುದ್ಧಿ ಹೇಳಕ್ ಹೋಗ್ತಾ ಇರ್ತೀವಿ ಅಂತ ಈಗ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಣ, ಆಯ್ತಾ? ಗೊಂದಲದ ಗೂಡು. ಹೇಳುವವರು ಯಾರು, ಕೇಳುವವರು ಯಾರು? ಹೇಳುವವರಿಗೆ ಅರ್ಹತೆ ಇದೆಯಾ, ಕೇಳುವವರಿಗೆ ಅರ್ಹತೆ ಇದೆಯಾ? ಹೇಳಬಲ್ಲಡೆ ಗುರುವು, ಕೇಳಬಲ್ಲಡೆ ಶಿಷ್ಯ. ಹೇಳಲು ಕೇಳಲು ಬಲ್ಲದ ಗುರು ಶಿಷ್ಯ ಮೇಳವೆಂದಂತು ಸರ್ವಜ್ಞ ಅಲ್ವಾ? ಈ ಸರ್ವಜ್ಞನ ವಚನ ಸರ್ವಕಾಲಿಕ ಶ್ರೇಷ್ಠವಾದದ್ದು. ಗುರುತರವಾದ ಜವಾಬ್ದಾರಿಯನ್ನು ಹೊತ್ತು ಅದರೆಡೆಗೆ ಕೊಂಡೊಯ್ಯಲು ಸಿದ್ಧನಾದ ರೂವಾರಿಗಳೇ ಗುರುವು. ಶಿಷ್ಯರಾದವರು ನಯ ವಿನಯದಿಂದ ವಿಧೇಯತೆಯಿಂದ ಕಲಿತು ಹೆತ್ತವರಿಗೂ ಗುರುಗಳಿಗೂ ಕೀರ್ತಿ ತರಬೇಕು. ಗುರು ಅಂತ ಅಂದ್ರೆ ಜವಾಬ್ದಾರಿಯನ್ನ ಹೊತ್ಕೊಂಡು ತಾನು ಏನ್ ಹೇಳ್ಕೊಡ್ತಾರೆ ಆ ಶಿಷ್ಯರ ಇಡೀ ಜೀವನದ ರೆಸ್ಪಾನ್ಸಿಬಿಲಿಟಿ ಗುರು ಮೇಲೆ ಇದೆ ಅನ್ನೋ ಹಾಗೆ ಅವರು ತಗೊಂಡ್ ಹೋಗ್ಬೇಕು. ಅದು ನಿಜವಾದ ಗುರುಗಳಿಗೆ ಗುರುಗಳಿಗೆ ಇರ್ಬೇಕಾಗಿರುವಂತದ್ದು. ಹಾಗೆ ಶಿಷ್ಯರಾದವರು ಅವ್ರು ಏನ್ ಕಲಿತಿರ್ತಾರೆ ಗುರುಗಳಿಗೆ ಹೆಮ್ಮೆ ತರೋ ರೀತಿ ಅವ್ರು ಕಲಿಬೇಕು. ಆಗ್ಲೇ ಗುರು ಶಿಷ್ಯರಿಗೂ ಅದು ನಿಜವಾದ ಗುರು ಶಿಷ್ಯರು ಅಂತ. ಓಕೆ, ಒಮ್ಮೆ ಒಂದೇ ಒಂದು ಬಾರಿ ನಮ್ಮನ್ನು ನಾವು ಮುಕ್ತವಾಗಿ ಅಂತಃಕರಣದಿಂದ ವಿಮರ್ಶೆ ಮಾಡ್ಕೊಳ್ಳೋಣ. ಏನು ಅಂತ ಅಂದ್ರೆ ಗುರು ಶಿಷ್ಯರ ಸಂಬಂಧ ನಿಜಕ್ಕೂ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದ್ರೆ ಎಷ್ಟು ಎಷ್ಟು ಆ ಏನ್ ಹೇಳ್ತಾರೆ ಪಾಸಿಟಿವ್ ಆಗಿರುವಂತ ಒಂದು relationship ಇದು. ಓಕೆ, ನೂರಕ್ಕೆ ನೂರು ಸರಿ ಅನ್ಸಿದ್ರು ಕೂಡ ಎಲ್ಲೋ ಒಂದ್ ಕಡೆ ಎಡವಟ್ಟು ನಡೀತಾ ನಡೀತಾ ಇದೆ ಅಂತ ಅನ್ಸ್ತಾ ಇದೆಯಾ ಅಂತ ನಾವೇ ಕ್ರಾಸ್ ಚೆಕ್ ಮಾಡ್ಬೇಕು. ಈ ಒಂದು ಆ ನಾವು ನೋಡ್ಬೇಕಾಗಿರೋದೇನಂದ್ರೆ ಏನು, ನುಡಿದಂತೆ ನಡೆ ಎಂಬ ತಂದೆ ತಾಯಿಗಳ ಗುರುಗಳ ನಾ ಕಾಣೆ ಅಂತ. ಅಂದ್ರೆ ನುಡಿದಂತೆ ನಡೆ ಅಂತ ಹೇಳ್ತಾ ಇರೋ ಗು ಅಂತ ಹೇಳ್ಕೊಡ್ತಾ ಇರೋ ಗುರುಗಳು ಅಥವಾ ತಂದೆ ತಾಯಿಗಳು ಕೂಡ ಇವತ್ತು ನಾವು ನೋಡಕ್ ಆಗ್ತಾ ಇಲ್ಲ ಅಂತ ಒಂದು ವಚನ ಇದೆ. ಸೊ ಅದನ್ನ ನಾವು ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೋಬೇಕು ಅಂತ ಹೇಳಿ. ಸೊ ಎಂತಹ ಅದ್ಭುತವಾದ ವಚನ ಇದು. ತಂದೆ ತಾಯಿಗಳು ಮಕ್ಳಿಗೆ ಏನಂತ ಹೇಳ್ಕೊಡ್ತಾರೆ, ನೀನು ಹರಿಶ್ಚಂದ್ರ ತರ ಬಾಳ್ಬೇಕು ಅಂತ.
ಹ್ಮ್ ಇವಾಗ ಯಾರು ಹೇಳ್ಕೊಳಲ್ಲಪ್ಪ ಹರಿಶ್ಚಂದ್ರ ತರ ಬಾಳಿ ಅಂತ ಯಾರು ಹೇಳ್ಕೊ ಯಾರು ಹೇಳ್ಕೊಡ್ತಾ ಇಲ್ಲ, ಆಯ್ತಾ? ಯಾಕೆ ಹೇಳ್ಕೊಡ್ತಾ ಇಲ್ಲ? ಹೇಳ್ಕೊಟ್ರು ಮಕ್ಳು ಮಾಡಲ್ಲ, ಯಾಕೆ ಮಾಡಲ್ಲ ನೋಡೋಣ. ಓಕೆ, ಗಾಂಧೀಜಿಯಂತೆ ಅಹಿಂಸವಾದಿಗಳಾಗು ಅಂತ ನಾವು ಹೇಳಕ್ಕೂ ಆಗಲ್ಲ. ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ಆ ಒಂದೇ ಒಂದಿನ ನಾವು ಕೂಡ ಲೈಕ್ ಸುಳ್ಳು ಹೇಳ್ದೆ ಬಾಳ್ ಬಾಳ್ತಾ ಇಲ್ಲ. ಅಂಡ್ ನಾವು ಹೇಗ್ ಬದುಕ್ತೀವಿ ಅದನ್ನೇ ಮಕ್ಳು ನೋಡ್ತಾ ಇದ್ದಾರೆ. ನಾವು ಮಕ್ಳಿಗೆ ನೀನ್ ಹರಿಶ್ಚಂದ್ರ ತರ ಇರು ಅಂತ ಹೇಳ್ಬಿಟ್ಟು ನಾವೇ ಯಾರಾದ್ರೂ ಬಂದ್ರೆ ನಾನು ಇಲ್ಲ ಅಂತ ಹೇಳು, ಹಂಗೇಳು ಹಿಂಗೇಳು ಅಂತ ಸುಳ್ಳು ಹೇಳ್ಕೊಟ್ರೆ ಆ ಹೆಂಗೆ ಕಲ್ತ್ಕೊಂತಾರಲ್ವಾ ಮಕ್ಳುಗಳು. ಸಿ, ನಾನು ಅದಕ್ಕೆ ನಮ್ಮ ನಾನು ಯಾಕೆ ಹೀಗೆ ವೆಬಿನಾರ್ ಅಲ್ಲಿ ಹೇಳ್ತಾ ಇರ್ತೀನಿ, ನಮ್ಮ ಮೈಂಡ್ ಸೆಟ್ ಚೈಲ್ಡ್ಹುಡ್ ಇಂದ ಹೆಂಗ್ ಕ್ರಿಯೇಟ್ ಆಗ್ತಾ ಬರುತ್ತೆ, ಹೆಂಗೆ ನಮ್ಮ ನರ್ವ್ ಸಿಸ್ಟಮ್ ಅಲ್ಲಿ ಬಿಲೀಫ್ ಕುತ್ಕೊಳ್ತಾ ಬರುತ್ತೆ, ನಂಬಿಕೆಗಳು ಕುತ್ಕೊಳ್ತಾ ಬರುತ್ತೆ. ಇವತ್ತು ನಮ್ಮ ಮೌಲ್ಯಗಳು, ನಮ್ಮ ನಂಬಿಕೆಗಳು, ನಮ್ಮ ನಡವಳಿಕೆ, ನಮ್ಮ ಹವ್ಯಾಸಗಳು ಇವೆಲ್ಲವನ್ನು ಕಂಟ್ರೋಲ್ ಮಾಡ್ತಾ ಇರೋದು ಯಾವುದು ಅನ್ನೋದನ್ನ ನಾನು ಯಾಕೆ ಹೀಗೆ ವೆಬಿನಾರ್ ಅಲ್ಲಿ ನಾನು ನಿಮಗೆ ಹೇಳ್ತೀನಿ. ಸೊ ಇಲ್ಲೆಲ್ಲ ನಾವು ಇದನ್ನ ಅಬ್ಸರ್ವ್ ಮಾಡ್ತಾ ಹೋಗ್ಬೇಕು ಅಂತ ಹೇಳ್ತಿದ್ದೀನಿ. ಇದಕ್ಕೆ ಇದೆಲ್ಲ ಸೇರಿ ನಾವಾಗ್ಬಿಟ್ಟಿರ್ತೀವಿ. ಓಕೆ, ಇದೆಲ್ಲ ಸೇರಿ ನಾವಾಗಿ ನಾವು ನಮ್ಮ ಮಕ್ಕಳನ್ನು ಹಿಂಗೆ ಕ್ರಿಯೇಟ್ ಮಾಡ್ತಾ ಇರ್ತೀವಿ ಅಷ್ಟೇ. ಬರೀ ಮಕ್ಕಳನ್ನಲ್ಲ, ಎಲ್ಲಾರನು ನಮ್ ನಾವ್ ನಾವ್ ಹೆಂಗೋ ಹಂಗೆ ಎಲ್ರಿಗೂ ಹೇಳ್ಕೊಡ್ತಾ ಇರ್ತೀವಿ. ಅದಕ್ಕೆ ನಾವು ಕ್ರಾಸ್ ಚೆಕ್ ಮಾಡ್ಕೊಬೇಕು ನಾವ್ ಹೆಂಗೆ ಅಂತ. ಓಕೆ, ಸೊ ಇಲ್ಲಿ ನಾವು ಚೆಕ್ ಮಾಡ್ಬೇಕಾಗಿರೋದೇನಂದ್ರೆ, ಆ ಈಗ ಗುರುಗಳು ಬುದ್ಧನ್ ಬಗ್ ಬುದ್ಧನ ಒಂದು ಪಾಠ ಹೇಳ್ತಿರ್ತಾರೆ ಅಂತ ಅನ್ಕೊಳ್ಳಿ. ಕೋಪ ಮಾಡ್ಕೊಬಾರ್ದು, ಬೈಬಾರ್ದು ಅಂತೆಲ್ಲ ಹೇಳ್ಕೊಡ್ತಾ ಇರ್ತಾರೆ. ಸಡನ್ ಆಗಿ ಯಾರ ಮೇಲೋ ಬಾಯಿಗೆ ಬಂದಂಗ ಗುರುಗಳು ಬೈದ್ಬಿಟ್ರೆ ಶಿಷ್ಯರ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಮಕ್ಕಳು ನೋಡ್ತಾ ಇರ್ತಾರೆ ಗುರುಗಳೇನು ಹೇಳ್ತಾ ಇದ್ದಾರೆ ಅಂತ. ಸಡನ್ ಆಗಿ ಗುರುವಿನ ಇನ್ನೊಂದು ಅವತಾರ ನೋಡಿದ ತಕ್ಷಣ ಇವರ ನಮ್ ಟೀಚರು ಅಂತ ಅನ್ಸ್ಬಿಡುತ್ತಲ್ವಾ? ಕರೆಕ್ಟ್. ಎಷ್ಟ್ ಜನಕ್ಕೆ ಆತರ ಅನ್ಸಿದೆ? ನಿಮ್ ಲೈಫಲ್ಲಿ ಯಾರಾದ್ರೂ ಗುರುಗಳನ್ನ ನೀವ್ ಆತರ ನೋಡಿದೀರಾ? ಆ ಇವ್ರು ಹೇಳ್ದಂಗ್ ಇಲ್ವಲ್ಲ ಅಂತ ನಿಮ್ಗೆ ಅನ್ಸಿದ್ಯಾ? ಒಂದು. ಎರಡನೇದು, ನೀವ್ ಏನ್ ಹೇಳ್ತಾ ಇರ್ತೀರಾ ಅದ್ರ ತರ ನೀವಿದೀರಾ ಅಂತ ಕ್ರಾಸ್ ಚೆಕ್ ಮಾಡ್ಕೊಳ್ತಾ ಹೋಗಿ, ಆಯ್ತಾ? ಎರಡನ್ನೂ ನೋಡ್ಬೇಕು ನಾವು. ಅದೇ ತರ ಯಾರೋ ಒಬ್ರು ಕಾಲೇಜ್ಗೆ ಸ್ಕೂಲ್ಗೆ ಬಂದಿರ್ತಾರೆ, ಅತಿಥಿಗಳು ಬಂದಿರ್ತಾರೆ, ಏನ್ ಭಾಷಣ ಮಾಡ್ತಾ ಇರ್ತಾರೆ, ನಾವು ಸ್ಮೋಕ್ ಮಾಡ್ಬಾರ್ದು, ಡ್ರಿಂಕ್ಸ್ ಮಾಡ್ಬಾರ್ದು ಎಲ್ಲ ಹೇಳ್ತಿರ್ತಾರೆ. ಸೈಡ್ಗೆ ಹೋಗ್ಬಿಟ್ಟು ಅವರೇ ಸ್ಮೋಕ್ ಮಾಡ್ತಿದ್ರೆ ಏನ್ ಅನ್ಸುತ್ತೆ? ಏನಪ್ಪಾ ಇಷ್ಟು ಇವರೇ ಇಷ್ಟೊತ್ತು ಮಾತಾಡ್ಬಿಟ್ಟು ಇವರೇ ಹಿಂಗ್ ಮಾಡ್ಬಿಟ್ರಾ ಅಂತ ಅನ್ಸುತ್ತೆ, ಹೌದಲ್ವಾ? ಸೊ ಅದಕ್ಕೇನೆ ಅವರಂತೆ ಬದುಕಿ ಇವರಂತೆ ಬದುಕಿ ಅಂತ ನಾವು ಮಕ್ಕಳಿಗೆ ಎಲ್ರಿಗೂ ಕೂಡ ಯಾರೋ ಸಾಧಕರು ಹೀಗ್ ಬದುಕಿದ್ದಾರೆ ಅಂತ ನಾವು ಹೇಳ್ತಾ ಇದೀವಿ. ಆದ್ರೆ ನಾವ್ ಯಾಕೆ ನಮ್ಮಂತೆ ಕೂಡ ನೀವು ಬದುಕ್ಬೋದು ಅಂತ ನಾವೇ ರೋಲ್ ಮಾಡೆಲ್ಗಳಾಗ್ತಾ ಇಲ್ಲ? ನಾವ್ ಯಾಕೆ ಅವ್ರಿವ್ರನ್ನ ನೋಡಿ ಹಿಂಗ್ ಬದುಕಿ ಅಂತ ಮಕ್ಳಿಗೆ ಹೇಳ್ಕೊಡ್ತಾ ಇದೀವಿ? ನಾವೇ ಯಾಕೆ ನನ್ನನ್ ನೋಡು ನೀನು, ನಂತರ ನೀನ್ ಇರು ಅಂತ ಹೇಳುವಷ್ಟು ಧೈರ್ಯ ಯಾಕಿಲ್ಲ ನಮ್ಗೆ? Because ನಾವು ನಮ್ಮೊಳಗಡೆ ಆ ಕ್ವಾಲಿಟೀಸ್ನ ಇಂಪ್ಲಿಮೆಂಟ್ ಮಾಡ್ಕೊಂಡಿಲ್ಲ. ಓಕೆ, ಸೊ ಈ ಒಂದು ಇನ್ಸಿಡೆಂಟ್ ನ ನೋಡಿ, ಅಂದ್ರೆ ನಮ್ಗೆಲ್ಲ ಗೊತ್ತಿದೆ ಒಂದು ಕತೆ, ಪರಮಹಂಸರ ಕತೆ ಗೊತ್ತಿದೆ ಅಲ್ವಾ? ಅಂದ್ರೆ ಒಂದು ತಾಯಿ ಆ, ಒಂದು ತಂದೆ ಮಗುನ ಕರ್ಕೊಂಡ್ ಬಂದ್ಬಿಟ್ಟು ಪರಮಹಂಸರ ಹತ್ರ ನನ್ ಮಗ ತುಂಬಾ ಬೆಲ್ಲ ತಿಂತಾನೆ, ಅದನ್ನ ಹೇಗಾದ್ರೂ ಮಾಡಿ ಬಿಡಿ ಅಂದಾಗ ಪರಮಹಂಸರು ಒಂದ್ ನಿಮಿಷ ಯೋಚನೆ ಮಾಡಿ ಒಂದ್ ವಾರ ಬಿಟ್ಬಿಟ್ ಬಾ ಅಂತ ಮಗುನ ಕಳಿಸ್ತಾರೆ. ಮತ್ತೆ ಒಂದ್ ವಾರ ಬಿಟ್ಟು ಮಗು ಬಂದಾಗ ಬೆಲ್ಲ ತಿನ್ಬೇಡಪ್ಪ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಆ ಮಗುನ ಹೊರಗಡೆ ಕಳ್ಸ್ಬಿಟ್ಟು ತಂದೆ ತಾಯಿ ಕೇಳ್ತಾರೆ, ಅಲ್ಲ ಗುರುಗಳೇ ಅದನ್ನ ಲಾಸ್ಟ್ ವೀಕೆ ಹೇಳ್ಬೋದಿತ್ತಲ್ಲ, ಯಾಕೆ ಇವಾಗ ನೀವು ಹೇಳಿದ್ರಿ?
ಇದು ಈ ಸೆಂಟೆನ್ಸ್ ಹೇಳಕ್ಕೆ ನೀವ್ ಯಾಕೆ ಒಂದ್ ವಾರ ತಗೊಂಡ್ರಿ ಅಂತ. ಆಗ ಪರಮಹಂಸರು ಹೇಳ್ತಾರೆ, ನಾನು ತುಂಬಾ ಬೆಲ್ಲ ತಿಂತಿದ್ದೆ, ಅದಕ್ಕೆ ಒಂದ್ ವಾರ ಅದನ್ನ ಬಿಟ್ಟು ಬಿಡಕ್ಕಾಗತ್ತಾ ಅಂತ ಚೆಕ್ ಮಾಡ್ದೆ, ನಾನು ಬಿಟ್ಟ ಮೇಲೆ ಹೇಳ್ಬಹುದು ಅಂತ ಅನ್ಬಿಟ್ಟು ನಾನು ಹೇಳ್ದೆ ಅಂತ. ಇದಲ್ವಾ ಗುರು ಅಂದ್ರೆ? ಕರೆಕ್ಟ್. ಸಿ, ನಾನ್ ನಿಮ್ಗೆ ತುಂಬಾ ಸಲ ನಾನು ನನ್ನ ಎಪಿಸೋಡ್ಸ್ಗಳಲ್ಲಿ ಹೇಳಿದ್ದೀನಿ, ಈವನ್ ನನ್ನ ಪಾಡ್ಕಾಸ್ಟ್ಗಳಲ್ಲಿ ಮಾತಾಡಿದ್ದೀನಿ, ಅಂಡ್ ನನ್ನ ಪಾರ್ಟಿಸಿಪೆಂಟ್ಸ್ಗಂತೂ ನಾವು ಹೇಳ್ತಾನೆ ಇರ್ತೀನಿ. ಅದೇನಂದ್ರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿಗೆ ಗುಲಾಮನಾಗಬೇಡಿ. ಆಕ್ಚುಲಿ ಗುರುವಿನ ಗುಲಾಮ ಅಲ್ಲ, ಅರಿವಿನ ಗುಲಾಮ ಆಗಬೇಕು ನಾವು ಅಂತ. ಹಾಗೆ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ನನಗೂ ಕೂಡ ತುಂಬಾ ಜನ ಹೇಳ್ತಾರೆ, ಮ್ಯಾಮ್ ನಾವು ನಿಮ್ಮನ್ನ ಫಾಲೋ ಮಾಡ್ತೀವಿ, ನಾವು ನಿಮ್ಮ ಫಾಲೋವರ್ಸ್ ಅಂತ. ಯಾರ್ಯಾರಿಗೂ ಫಾಲೋವರ್ ಆಗ್ಬೇಡಿ, ಯಾರ್ಯಾರಿಗೂ ನಿಮ್ ತರ ನಾವಾಗ್ಬೇಕು ಅನ್ಬೇಡಿ. ಜ್ಞಾನಕ್ಕೆ ರೆಸ್ಪೆಕ್ಟ್ ಕೊಡಿ, ನನಗ್ ರೆಸ್ಪೆಕ್ಟ್ ಬೇಡ. ನನ್ನ ಹತ್ರ ಒಳ್ಳೇದಿದ್ರೆ ಅದನ್ನ ಮಾತ್ರ ರೆಸ್ಪೆಕ್ಟ್ ಮಾಡಿ. ಅದಕ್ಕೆ ಗುರುನ ಕಾಪಿ ಮಾಡ್ಬೇಡಿ, ನಾಲೆಜ್ನ ಕಾಪಿ ಮಾಡಿ ಅಂತ. ಯಾಕಂದ್ರೆ ಈಗ ಹೇಳೋರೆಲ್ಲರಿಗೂ ಒಳ್ಳೇದೇ ಇರ್ಬೇಕು ಅಂತ ನಾವು ಕಾಯ್ತಾ ಕೂತ್ಕೊಂಡ್ರೆ ನಾವು ಒಳ್ಳೇದನ್ನ ಕಲಿಯಕ್ಕಾಗಲ್ಲ. ನಾವು ಹಂಸ ಪಕ್ಷಿ ತರ ಒಳ್ಳೇದನ್ನ ಮಾತ್ರ ಸ್ವೀಕರಿಸ್ಬೇಕು. ನಾವ್ ಇನ್ನೊಬ್ರಿಗೆ ಹೇಳ್ಬೇಕಾದ್ರೆ ನಮ್ಮಲ್ಲ ಆ ಗುಣ ಇದ್ಯಾ ಅಂತ ಚೆಕ್ ಮಾಡ್ಬೇಕು. ಹಾಗೆ ನಾನು ತುಂಬಾ ಸಲ ಹಂಚ್ಕೊಂಡಿದ್ದೀನಿ, ನಾನು ಎಷ್ಟೆಲ್ಲ ಕೋರ್ಸ್ಗಳನ್ನ ಮಾಡಿದೀನಿ. ಆ ಎಲ್ಲಾ ಗುರುಗಳು, ಸಿ ನನಗೆ ಆ ಬ್ರೈನ್ ರಿಲೇಟೆಡ್ ನಾನು ಕೋರ್ಸ್ ಮಾಡ್ಬೇಕಾದ್ರೆ ನ್ಯೂರೋ ಸೈನ್ಸ್ ಬಗ್ಗೆ ಆ ವ್ಯಕ್ತಿ ನನ್ಗೆ ಟ್ರೈನ್ ಮಾಡ್ತಾ ಇದ್ರು. ಅದು ಫಾರ್ಟಿ ಏಟ್ ಡೇಸ್ ಕೋರ್ಸ್ ಅದು. ಸೊ ಟ್ರೈನ್ ಮಾಡ್ತಾ ಇದ್ರು. ಒನ್ ಟು ಒನ್ ತಗೊಂಡಿದ್ದೆ ನಾನು, ಅಂದ್ರೆ ಪರ್ಸ್ನಲಿ ಜಾಸ್ತಿ ದುಡ್ಡು ಕೊಟ್ಟು ಪರ್ಸ್ನಲ್ ಆಗಿ ನಾನು ಅವ್ರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದೆ ನನಗೆ ಹೇಳ್ಕೊಡಕ್ಕೆ. ಸೊ ನಾನು ಅವ್ರನ್ನ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಓಕೆ ಒಂದೊಂದೇ ಹೇಳ್ತಾ ಇದ್ದೀನಿ. ಆ ಒಂದೆಲ್ಲ ಒಂದಿನ ಏನಾಯ್ತು, ಒಂದ್ ಸೆಷನ್ ಎಲ್ಲ ಮುಗಿದ ಮೇಲೆ ಅವರ ಅತ್ತೆ ಜೊತೆಗೆ ಅವ್ರಿಗಾಗುವಂತ ಕಾನ್ಫ್ಲಿಕ್ಟ್ ನ ಹೇಳಿದ್ರು. ನಮ್ಮ ಅತ್ತೆ ಬಗ್ಗೆ ನನ್ಗೆ ಇದನ್ನ ಮಾಡ್ಕೊಳಕ್ ಆಗ್ತಾ ಇಲ್ಲ, ನಮ್ಮ ಅತ್ತೆ ಹೀಗೆ ಏನೋ ಅವ್ರ ಅತ್ತೆ ಬಗ್ಗೆ ಏನೋ ಮಾತಾಡಿದ್ರು. ನಾನು ಒಂದ್ ನಿಮಿಷ ಇವ್ರ ನಂಗೆ ಒಂದ್ ವಾರ ಹೇಳ್ಕೊಟ್ಟಿದ್ದು ಅಂತ ಶಾಕ್ ಆಗ್ಬಿಟ್ಟೆ. ಫಸ್ಟ್ ಫಸ್ಟ್ ಬಿಗಿನಿಂಗ್ ಅಲ್ಲಿ ಅವಾಗ ಕಲಿಬೇಕಾದ್ರೆ. ಹಂಗೆ ಇನ್ನೊಬ್ರ ಹತ್ರ ಹೋದಾಗ ನಾವು ಹೆದರಬಾರ್ದು, ಭಗವಂತ ನನ್ನ ಜೊತೆಲಿದ್ದಾನೆ, ನಾವು ಹೆದರಬಾರ್ದು, ಆ ಏನೇ ಬಂದು ಸಮಾಧಾನವಾಗಿ ನೋಡ್ಬೇಕು ಅಂತ ಭಕ್ತಿ ಮಾರ್ಗದಲ್ಲಿ ನನ್ನ ಗುರುಗಳ ಹತ್ರ ಕಲಿತಾ ಇದ್ದೆ. ಒಂದಿನ ನಾನು ಅವರು ರೋಡ್ ಕ್ರಾಸ್ ಮಾಡ್ತಿದ್ವಿ, ಏ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಒಂದ್ ನಿಮಿಷ ಗಾಡಿ ಬರುತ್ತೆ ಅಂತ ಅವ್ರು ಗಾಬರಿ ಬಿದ್ರು. ನಾನು ಓಕೆ ಕಾಮ್ ಡೌನ್ ಅಲ್ವಾ ಅಂತ. ಸಿ ನಾನು ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇದ್ದೆ. ನನಗೆ ಅನ್ಸಕ್ ಸ್ಟಾರ್ಟ್ ಆಯ್ತು, ಯಾಕೆ ನಾವ್ ಹೇಳ್ಕೊಡೋದು ಬೇರೆ ಬಟ್ ನಾವ್ ಇಂಪ್ಲಿಮೆಂಟ್ ಮಾಡ್ಕೊಂಡಿಲ್ವಲ್ಲ ಅಂತ. ಹಾಗೆ ನಾನು ಮತ್ತೆ ನನ್ನ ತಮ್ಮ ಸಂದೇಶ್, ನಿಮ್ಗೆಲ್ಲ ಗೊತ್ತಿದೆ. ಸೊ ನಾನು ಮತ್ತೆ ಅವರು ಒಂದ್ ಕಡೆ ಎಲ್ಲೋ ಹೋಗಿದ್ವಿ. ಧ್ಯಾನ ಅಂದ್ರೆ ಏನು ಅಂತ ಒನ್ ಅವರ್ ಟ್ರೈನ್ ಮಾಡಿದ್ದಾರೆ. ಯಾವ್ದೋ ಒಂದು ನಾವು ಚೀಫ್ ಗೆಸ್ಟ್ ಆಗಿ ಹೋಗಿದ್ವಿ, ಅವರು ಚೀಫ್ ಗೆಸ್ಟ್ ಆಗಿ ಬಂದಿದ್ರು. ಒನ್ ಅವರ್ ಮಾತಾಡಿದ್ದಾರೆ. ಧ್ಯಾನದಿಂದ ಆಗೋ ಬೆನಿಫಿಟ್ಸ್ ಏನು, ಹೆಂಗ್ ಸಮಾಧಾನವಾಗಿರ್ಬೇಕು, ಇನ್ನೊಬ್ಬರಲ್ಲೂ ಒಂದು ಆತ್ಮ ಇದೆ ಅಂತ ಹೇಗ್ ನೋಡ್ಬೇಕು, ಒಳ್ಳೆ ರೀತಿ ಹೇಗ್ ನೋಡ್ಬೇಕು ಅಂತ ಹೇಳಿದ್ದಾರೆ. ಎಲ್ಲೋ ಊಟಕ್ಕೆ ಬಡ್ಸಕ್ ಕೂತಾಗ ಒಂದ್ ಸ್ವಲ್ಪ ಸಾಂಬಾರ್ ಚಲ್ಬಿಡ್ತು ಅಂತ ಫುಲ್ ರೈಸ್ ಆಗ್ಬಿಟ್ರು. ನಾನು ನನ್ನ ತಮ್ಮ ಇಬ್ರು ಮುಖ ನೋಡ್ಕೊಂಡು ನಾಲೆಜ್ ಇದೆ, ಅಪ್ಲೈ ಆಗಿಲ್ಲ ಅನ್ಕೊಂಡ್ ಸುಮ್ನಾದ್ವಿ. ಏನಕ್ಕೆ ಇದನ್ನ ಹೇಳ್ತಾ ಇದೀನಿ ಅಂದ್ರೆ, ಇವ್ರು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ.
ಇವನ್ ನಾನು ಬರ್ದಿರುವಂತ ಲೇಖಕರುಗಳಿಗೂ, ನನ್ನ ನನಗೆ ಕಾಂಟ್ಯಾಕ್ಟ್ ಇರೋ ಲೇಖಕರಿಗೂ ಹೇಳ್ತೀನಿ, ನೀವು ಬರ್ದಿದ್ದೀರಲ್ಲ ಎಕ್ಸಾಕ್ಟ್ಲಿ ನೀವು ಹಾಗೇ ಇದ್ದೀರಾ ಅಂತ ನಾನು ಕೇಳ್ತಾ ಇರ್ತೀನಿ. ಅಂಡ್ ನಿಮ್ಗೆ ಹೇಳಿದೀನಿ ನಾನು, ನಾನು ಯಾರ ಜೊತೆ ಒಡನಾಟ ಇಟ್ಕೊಂಡಿದ್ದೀನಿ, ಆ ಲೇಖಕರು ಅವ್ರು ಹೇಗೆ ಇದ್ದಾರೆ ಹಾಗೆ ಬರ್ದಿದ್ದಾರೆ ಅಂತ ಕೂಡ ನಾನು ಎಷ್ಟೋ ಸಲ ಹೇಳ್ತಾ ಇದ್ದೀನಿ. Because ನೀವು ತೋರಿಸ್ಲಿಲ್ಲ ಅಂದ್ರೂ ನಿಮ್ಮ ಗುಣ ಕಣ್ ಕಂಡೇ ಕಾಣುತ್ತೆ. ಅಂಡ್ ನಾವು ನಾವು ನಮ್ಮನ್ನ ಜನ ಒಪ್ಕೋಬೇಕು ಅಂದ್ರೆ ನಾವು ಹೇಗೆ ಇರ್ತೀವಿ ಆ ಅದನ್ನ ನೋಡೇನೆ ಜನ ನಮ್ಮನ್ನ ಒಪ್ಕೊಳ್ಳೋದು. ನಾವೇ ನಮ್ಮ ಲೈಫ್ಗೆ ಅಂಬಾಸಿಡರ್ ಆಗ್ಬೇಕು. ಇವತ್ತು ನಾನೇನೋ ಒಂದು ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ ನಾನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀನಿ. ಯಾಕಂದ್ರೆ ನಾನು ಯಾವಾಗ್ಲೂ ಒಂದು ಸೆಂಟೆನ್ಸ್ ಹೇಳ್ತಾ ಇರ್ತೀನಿ, ನಿಮಗೆ ಗೊತ್ತಿರ್ಬೋದು. ಆ ನಾನು ಗುರುಗಳಿಂದ ಏನ್ ಕಲ್ತಿದ್ದೀನಿ, ಹಾಗೆ ಗುರುಗಳಿಂದ ಏನೇನ್ ಕಲಿಬಾರ್ದು ಅನ್ನೋದನ್ನು ಕಲ್ತಿದ್ದೀನಿ ಅಂತ. ಯಾಕಂದ್ರೆ ಒಬ್ಬ ಶಿಷ್ಯ ಆಗಿ ನನಗೆ ಎಲ್ಲೆಲ್ಲೆಲ್ಲೆಲ್ಲಿ ಕ್ವಶನ್ಸ್ ಬಂತು ಗುರುಗಳ ಬಗ್ಗೆ, ಆ ತರ ಪ್ರಶ್ನೆ ನನ್ನ ಹತ್ರ ಕಲಿಯಕ್ ಬರೋರ್ಗೆ ಬರಬಾರ್ದು ಅನ್ನೋದು ನಾನು ಸ್ಟ್ರಾಂಗ್ ಆಗಿ ಹಾಕೊಂಡಿದ್ದೀನಿ. ಸೊ ನಾನು ಅದಕ್ಕೆ ಇರೋದನ್ನ ಇದ್ದಾಗೆ ಹೇಳ್ತೀನಿ, ಇಲ್ಲ ನನ್ಗೆ ಈ ತರ ಇದೆ, ಓಕೆ ನಾನು ಇದನ್ನ ವರ್ಕೌಟ್ ಮಾಡ್ಕೊಬೇಕು, ನಾನು ಇನ್ನು ಇದ್ರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ನಾನು ಮೊನ್ನೆ ತಾನೇ ಇದ್ ಮಾಡ್ದೆ, ಸ್ವಲ್ಪ ನಂಗೆ ರಿಯಲೈಸ್ ಆಯ್ತು, ಇದೆಲ್ಲ ನಾನು ಯಾಕೆ ಹೇಳ್ತಾ ಇರ್ತೀನಿ ಅಂತಂದ್ರೆ, ನಾವು ಹೀಗೆ ಅಂತ ನಾವು ಬಿಂಬಿಸೋದ್ ಬೇಡ, ಹೀಗೆ ಅಂತ ಅವರು ಬಿಂಬಿಸ್ಕೊಳ್ಳೋದ್ ಬೇಡ. ನಿಜವಾಗ್ಲೂ ನಮ್ಮಲ್ಲಿ ಏನಿದೆ ಕ್ವಾಲಿಟೀಸ್ ಇಂಪ್ರೂವ್ ಮಾಡ್ಕೊಂಡು ನಾವು ಹೇಳೋಣ, ಹೇಳ್ತಾ ಹೇಳ್ತಾ ಇಂಪ್ರೂವ್ ಮಾಡ್ಕೊಳ್ಳೋಣ, ಇಂಪ್ರೂವ್ ಮಾಡ್ಕೊಂಡು ಹೇಳೋಣ. ಅಂಡ್ ನಾವ್ ಏನ್ ಮಾಡ್ತಿರ್ತೀವಿ ಅದನ್ನ ಹೇಳ್ದಾಗ ಇರೋಷ್ಟು ಪವರ್ ಸುಮ್ ಸುಮ್ನೆ ಹೇಳೋದ್ರಲ್ಲಿ ಇರೋದ್ರಲ್ಲಿ ಬರೋದಿಲ್ಲ. ಸೊ ನಾವ್ ಮಾಡ್ದಾಗ ಅದ್ರ ಶಕ್ತಿಯಿಂದ ನಾವ್ ಹೇಳ್ಬೋದು. ಆ ವೈಬ್ರೇಷನ್ಸ್ ಮಾತಾಡುತ್ತೆ, ನಮ್ಮ ಮಾತು ಮಾತಾಡಲ್ಲ, ನಮ್ಮ ಎನರ್ಜಿ ಮಾತಾಡುತ್ತೆ. ಸೊ that ಇದು ಈ ತರ ಇವತ್ತು ಏನಾಗ್ಬಿಟ್ಟಿದೆ, ಸುಮ್ನೆ ಮೋಟಿವೇಶನ್ ಮಾಡೋರು ಎಲ್ಲರಿಗೂ ಇವತ್ತು ಫಾಲೋವರ್ಸ್ ಇದ್ದಾರೆ. ನಾನ್ ಫಾಲೋವರ್ ಆಗ್ಬೇಡಿ ಅಂತ ನಾನು ಹೇಳ್ತಿಲ್ಲ, ಮೋಟಿವೇಶನ್ ಅಲ್ಲ ನಮಗ್ ಬೇಕಾಗಿರೋದು, ಇನ್ಸ್ಪಿರೇಷನ್ ಬೇಕಾಗಿದೆ. ಸೊ ನೀವು ನಿಮ್ಮ ಮಕ್ಳಿಗೆ ಬುದ್ಧಿ ಹೇಳ್ತೀರಾ ಅಂದ್ರೆ ನಿಮ್ಮಲ್ಲಿ ಆ ಗುಣ ಇದೆಯಾ ಅಂತ ಚೆಕ್ ಮಾಡಿ. ಸಿ, ನಾನು ತುಂಬಾ ಎಕ್ಸಾಂಪಲ್ಸ್ ಕೊಡ್ತಿರ್ತೀನಿ. ನಾನು ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಿರ್ತೀನಿ. ನನ್ನ ಮಗ ನನ್ನ ಜೊತೆಲಿದ್ದಾಗ ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ನಿಮಗೆ ಗೊತ್ತಿದೆ, ಆ ನಾನು ಯಾವ್ದೋ ಎಪಿಸೋಡಲ್ಲಿ ಹೇಳಿದ್ದೆ, ನಮ್ ಕಾರ್ ಆಕ್ಸಿಡೆಂಟ್ ಆಯ್ತು, ಆ ಲಾರಿ ಬಂದು ಕಾರ್ಗೆ ಡಿಕ್ಕಿ ಹೊಡಿತು, ನಾವು ಮಧ್ಯದಲ್ಲಿ ಸಿಗಾಕೊಂಡ್ಬಿಟ್ಟಿದ್ವಿ. ನಮ್ ಪಪ್ಪ ಜೋರಾಗಿ ಕಿರ್ಚ್ತಾ ಇದ್ರು. ಸೊ ಆ ಟೈಮಲ್ಲಿ ಲಿಟ್ರಲಿ ಹೇಳ್ತೀನಿ, even in that minute, okay calm down ಅಂದ್ಬಿಟ್ಟು ಅಪ್ಪ ಕಿರ್ಚ್ಬೇಡಿ ಅಂತ ಹೇಳಿ ನಾನು ಗಾಡಿ ಹಂಗೆ ಮೂವ್ ಆಗ್ತಾನೆ ಇತ್ತು. ನನ್ನ ಮಗುನ ಹಿಂದೆ ಕಳ್ಸ್ಬಿಟ್ಟು ನಾನು ಡೋರ್ ಓಪನ್ ಮಾಡಿ ಹಂಗೆ ಇಳ್ದ್ಬಿಟ್ಟು ಸೈಡಿಗೆ ಹೋಗಿ ಆ ಲಾರಿ ಅವ್ರಿಗೆ ನಾವಿಲ್ಲಿದ್ದೀವಿ ಅಂತ ನಾನು, ಅಂದ್ರೆ ಕ್ರಾಸ್ ಆಗಿ ಬರ್ತಿತ್ತು ಲಾರಿ, ಸೊ ಅವ್ರ ಹತ್ರ ಹೋಗ್ಬಿಟ್ಟು ನಾನು ಜೋರಾಗಿ ಹೇಳ್ದೆ. ಆಮೇಲೆ ಅಲ್ಲಿರೋರೆಲ್ಲ ಸ್ಟಾಪ್ ಮಾಡಿಸಿದ್ರು. ಸೊ ಕಾರ್ ಸ್ಟಾಪ್ ಆಯ್ತು. ಅಂದ್ರೆ ನಾನು ಆಚೆ ಕಡೆ ಹೋಗ್ಬಿಟ್ಟು ಆಚೆಯಿಂದ ಬಂದು ಹೇಳ್ದೆ. ಎಷ್ಟ್ ಚೆನ್ನಾಗಿ ಹೇಳ್ದೆ ನನಗೆ ಆ ಟೈಮಲ್ಲಿ ಅಂತ ಅಂದ್ರೆ, ನನ್ ಮಗ ಹೇಳಿದ್ಮೇಲೆ ಗೊತ್ತಾಯ್ತು ನಾನು ನನ್ನನ್ನ ಎಷ್ಟು ಅಬ್ಸರ್ವ್ ಮಾಡ್ತಿದ್ದಾನೆ ಅಂತ. ಅವ್ನು ಹೇಳದ್ನು, ಅವ್ನು ಹೇಳ್ದ, ಅಪ್ಪ ತಾತ ಹಿಂಗೆಲ್ಲ ಕಿರ್ಚಾಡ್ತಿದ್ರು, ಅಮ್ಮ ಇಳ್ದೋಗ್ಬಿಟ್ಟು ನಾವು ಮಧ್ಯದಲ್ಲಿ ಸಿಗಾಕೊಂಡಿದೀವಿ, ಸ್ಟಾಪ್ ಮಾಡಿ ಅಂತ ಹೇಳಿದ್ರು, ಆವಾಗ ಅವ್ರು ಸ್ಟಾಪ್ ಮಾಡಿದ್ರು ಅಂತ ಹೇಳಿದ್ರು. ಆಮೇಲೆ ಬಂದು ನಾನು ಕೇಳ್ದೆ, ನೀನೇನ್ ಕಲ್ತೆ ಅಂತ. ಸೊ ಅವನು ಫಸ್ಟು ಹೇಳ್ಬೇಕು, ಕಿರ್ಚಬಾರ್ದು ಅಂತ ಹೇಳ್ದ. ಎಸ್, ಆ ಟೈಮಿಂದ ನಾವು ಹೊರಗಡೆ ಬರ್ಬೇಕು ಅಂದ್ರೆ ಪ್ರೆಸೆಂಟ್ ಅಲ್ಲಿ ಇರ್ಬೇಕು ಅಂತ. ಸೊ ಇದು ನೋಡ್ತಾ ಇರ್ತಾರೆ, ಬಹಳ ಸೂಕ್ಷ್ಮ ಆಗಿರ್ಬೇಕು. ಹಂಗೆ ಅವನೇನಾದ್ರೂ ಗಲೀಜ್ ಮಾಡಿದ್ರೆ, ಅವನೇನಾದ್ರು ಗೀಜಿದ್ರೆ, ಅವನೇನಾದ್ರೂ ಗಲ ಏನಾದ್ರು ಬೀಳ್ಸಿದ್ರೆ ಕೂಡ ನಾವ್ ಯಾರು ರಿಯಾಕ್ಟ್ ಮಾಡಲ್ಲ, ಬೈಯಕ್ ಹೋಗಲ್ಲ, ಓಕೆ ಅಂತ. ಸೊ ಅವಾಗ ಸುಳ್ಳು ಹೇಳಲ್ಲ ಮಕ್ಳು. ಓಕೆ, ಅಂಡ್ ನಾವೇನಾದ್ರೂ ಬೀಳಿಸ್ದಾಗ ಅವನೇನಾದ್ರು ರಿಯಾಕ್ಟ್ ಮಾಡಿದ್ರೆ, ಕಂದ ಈ ತರ ನಾವ್ ನೀವೇನಾದ್ರೂ ಬೀಳಿಸ್ದಾಗ ನಾವ್ ಹಿಂಗೆಲ್ಲ ಕೂಗಾಡ್ತೀವಾ ಅಂತ ಕೇಳ್ತೀನಿ ನಾನು. ಅವ್ನ್ ಇಲ್ಲ ಅಂದ್ರೆ ಮತ್ ನೀನ್ ಮಾತ್ರ ನಾನೇನಾದ್ರು ಬೀಳ್ಸಿದ್ರೆ ಹೆಂಗ್ ಜೋರಾಗಿ ರೈಸ್ ಆಗ್ತೀಯಾ, ಹಂಗಿದ್ರೆ ಆಯ್ತಪ್ಪ ನಾನ್ ಈ ತರ ಬೀಳ್ಸಿದ್ರೆ ಈ ತರ ರೈಸ್ ಆಗ್ಬೇಕಾ, ನೆಕ್ಸ್ಟ್ ಟೈಮ್ ಇಂದ ನೀನೇನಾದ್ರು ಬೀಳ್ಸಿದ್ರೆ ನಾನು ಹಿಂಗೆ ರೈಸ್ ಆಗ್ತೀನಿ ಆಯ್ತಾ ಅಂದಾಗ, ಇಲ್ಲ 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 ನಾ ಇನ್ನೊಂದ್ಸಲ ರೈಸ್ ಆಗಲ್ಲ ಅಂತಾನೆ. ಸೊ ಈ ತರ ಹೇಳ್ತಾ ಇರ್ಬೇಕು. ಸೊ ಅವರು ನಾವ್ ಹೇಳಿದ್ದನ್ ಮಾಡ್ ಮಾಡ್ತಾ ಇಲ್ಲ ಅಂದ್ರೆ ಅವ್ರ ಮಕ್ಳುಗಳು, ಇವತ್ತಿನ ಮಕ್ಳು ತುಂಬಾ ಇಂಪ್ರೂವ್ ಇದಾರೆ, ಡೈರೆಕ್ಟ್ ಆಗಿ ಕೇಳ್ಬಿಡ್ತಾರೆ, ನೀನ್ ಹಂಗೆ ಹೇಳ್ತಾ ಇದ್ಯಾ, ನಂಗೆ ಹಿಂಗ್ ಹೇಳ್ಕೊಡ್ತಾ ಇದ್ದೀರಾ, ನೀವ್ ಅದನ್ನ ತಿಂತಾ ಇದ್ದೀರಾ, ನಂಗೆ ಇದನ್ನ ತಿನ್ನು ಅಂತೀರಾ ಅಂತ ಹೇಳ್ಬಿಡ್ತಾರೆ. ಸೊ that ದಯವಿಟ್ಟು ನೀವು ಏನನ್ನ ಹೇಳ್ತಾ ಇದ್ದೀರಾ ಆ ಹೇಳುವಂತ ಗುಣಗಳು ನಿಜವಾಗ್ಲೂ ನಮ್ಮ ಹತ್ರ ಇದೆಯಾ ಅಂತ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಡಬಲ್ ಚೆಕ್ ಮಾಡ್ಕೊಳ್ಳಿ. ಅವಾಗ ಮಾತ್ರನೇ. ತುಂಬಾ ಜನ ಒಂದು ಭ್ರಮೆ ಇದೆ, ಹೇಳೋ ಹಂತಕ್ಕೆ ಹೋದ್ಮೇಲೆ ಕಲಿಯೋದನ್ನ ಸ್ಟಾಪ್ ಮಾಡ್ಬಿಡ್ತೀವಿ. ಅಂಡ್ ತುಂಬಾ ಜನ ಸ್ಪೆಷಲಿ ನಾನು ನಾನು ಟೀಚರ್ಸ್ ವರ್ಕ್ಶಾಪ್ ಮಾಡ್ಬೇಕಾದ್ರೆ ಶಿಕ್ಷಕರಿಗೆ ಹೇಳ್ತಾ ಇರ್ತೀನಿ, I mean ಟೀಚರ್ಸ್ಗಳಿಗೆ ಹೇಳ್ತಾ ಇರ್ತೀನಿ, ಸಿ ನೀವು ಏನ್ ಕಲ್ತಿದ್ದೀರಾ ಅಷ್ಟಕ್ಕೆ ಸ್ಟಾಪ್ ಆಗ್ಬಿಟ್ಟು ಮಕ್ಳಿಗೆ ಇನ್ನೇನ್ ಕಲಿಸ್ತೀರಾ? ಒಬ್ಬ ಕೋಚು, ಒಬ್ಬ ಸ್ವಿಮ್ಮಿಂಗ್ ಕೋಚು ಸ್ವಿಮ್ಮಿಂಗ್ ಕಲಿಯಕ್ ಬರೋರಿಗೆ ಎಲ್ಲಿವರೆಗೂ ತೋರಿಸ್ಬೋದು ಆಳನ ಅಂದ್ರೆ, ಆ ಕೋಚ್ ಎಲ್ಲಿವರೆಗೂ ಹೋಗಿ ಸ್ವಿಮ್ ಟಚ್ ಮಾಡಿರ್ತಾರೆ ಆಳನ ಅಲ್ಲಿವರೆಗೂ ಮಾತ್ರ ಕರ್ಕೊಂಡು ಹೋಗ್ಬೋದು, ಅದ್ರ ಕೆಳಗಡೆ ಕೋಚ್ ಹೋಗಕ್ ಆಗಲ್ಲ ಅಲ್ವಾ? ಸೊ that ನೀವು ಭವಿಷ್ಯನ ಸೃಷ್ಟಿ ಮಾಡ್ತಾ ಇರುವಂತಹ, ಹೆಲ್ಪ್ ಮಾಡ್ತಾ ಇರುವಂತಹ ಟೀಚಿಂಗ್ ಫೀಲ್ಡ್ ಅಲ್ಲಿ ಇರೋರು ಸ್ಪೆಷಲಿ ದಯವಿಟ್ಟು ಕಲಿಯೋದನ್ನ ಸ್ಟಾಪ್ ಮಾಡಬೇಡಿ, ಕಲಿಯೋದನ್ನ ಸ್ಟಾಪ್ ಮಾಡಬೇಡಿ. It's a humble request. ನೀವು ಕಲಿಯೋದನ್ನ ಸ್ಟಾಪ್ ಮಾಡಿದ್ದೀರಾ ಅಂದ್ರೆ ನೀವು ಟೀಚರ್ಸ್ ಅಂತ ಹೇಳ್ಕೊಳ್ಳೇಬೇಡಿ. I am really sorry for this. See, ತುಂಬಾ ಇಂಪಾರ್ಟೆಂಟ್. ನಾನು ಟೀಚರ್ಸ್ ವರ್ಕ್ಶಾಪ್ ಅಲ್ಲಿ ತುಂಬಾ ಡೈರೆಕ್ಟ್ ಆಗಿ ಮಾತಾಡ್ತೀನಿ. ಓಕೆ, ಏನ್ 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 ಕಲ್ತಿದ್ದೀರಾ? ಕರೆಕ್ಟ್. ಸಿ, ಮಕ್ಕಳು ಬರೀ ಪಾಠನ ಕಲಿಯಲ್ಲ, ನಿಮ್ಮನ್ನೂ ಕಲಿತಾರೆ. ಸೊ ನೀವು ಮುಂದೆ ಯಾವುದೋ ಒಂದು ಮಗುವಿನ ನೆಗೆಟಿವ್ ಎಮೋಷನ್ಸ್ಗೆ ಕಾರಣ ಆಗ್ತೀರಾ. ಇದೆಲ್ಲವೂ ಕೂಡ ಇನ್ನೊಬ್ರಿಗೆ ಹೇಳೋರು ಇವತ್ತಿಂದ ನಾನು ಚೆಕ್ ಮಾಡ್ಕೋಬೇಕಾಗಿದೆ ಅಂತ. ಈಗ ಯಾರ್ಯಾರು ಮುಂಚೆ ಎಲ್ರಿಗೂ ಸಿಕ್ಕಾಪಟ್ಟೆ ಸಜೆಷನ್ ಕೊಡ್ತಾ ಇದ್ರಿ, ನೀವು ಮಾಡದೇ ಇರೋದನ್ನ ಹೇಳ್ತಾ ಇದ್ರಿ, ಅಂಡ್ ಈಗ ನೀವೇನ್ ಮಾಡಿ ಹೇಳ್ತಾ ಇದ್ದೀರಾ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಿದೆ ಅಂತ ಏನಾದ್ರೂ ನೀವು ಕಂಡಿಡ್ಕೊಂಡಿದ್ರೆ, ನಿಮ್ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ ಅದನ್ನ ಕಮೆಂಟ್ ಮಾಡಿ. ತುಂಬಾ ಬ್ಯೂಟಿಫುಲ್ ಚಾಪ್ಟರ್ ಇದು. ಸೊ ನಮ್ಮನ್ನ ನಾವು ಅನಲೈಸ್ ಮಾಡ್ಕೊಳ್ಳೋದಕ್ಕೆ. Thank you.